ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನೋಡಿ ಮಿನ್ನಿ ಬಳ್ಳಿ, ಇದು ಮಿನ್ನಿ ಬಳ್ಳಿ ಐತ್ಲ, ಇದಕ್ಕೆ ಮಿನ್ನಿ ಬಳ್ಳಿ ಅಂತಾರು, ಆಮೇಲೆ ಅದಕ್ಕೆ ರಾಕ್ಷಸ ಬಳ್ಳಿ ಅಂತಾರೆ. ಇದು ನೋಡಾಕ ಅಗದಿ ಸೂಕ್ಷ್ಮತೆ ನೋಡತ್ತವಲ್ಲ. ಇದು ರೈತನ ಪಾಲಿಗೆ ಈ ಬಳ್ಳಿ ಐತಲ್ಲ, ಈ ಬಳ್ಳಿ ರಾಕ್ಷಸ ಬಳ್ಳಿ ಅಂತ ಹೇಳ್ಯಾರ ನಾವು ಹೇಳ್ಬೋದು. ಯಾಕಪ್ಪ ಅಂತಂತಂದ್ರೆ ಈ ಬಳ್ಳಿ ಭಾಳ ಡೇಂಜರ್. ಇದನ್ನು ನಾವು ಹಂಗೆ ಬಲಿ ಬಿಟ್ಟು ಅಂತಂತಂದ್ರೆ ನಮ್ಮ ಕಬ್ಬಿಗೆ ಭಾಳ ಇಳುವರಿದೊಳಗೆ ಭಾಳ ಕುಂಠಿತ ಮಾಡ್ತದೆ ಅಂತ ಹೇಳ್ಯಾರ. ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ್ತೇನೆ. ನೋಡಿರಿ, ಈ ಬಳ್ಳಿ ನೋಡಾಕ ಎಷ್ಟು ಸೂಕ್ಷ್ಮತೆ ನೋಡತ್ತಲ್ಲ, ನೋಡಾಕ ಅಷ್ಟು ಸೂಕ್ಷ್ಮತಿ. ಆಮೇಲೆ ನಾವು ಇದೇನಪ್ಪ ಬಳ್ಳಿ ಅಂತ ಹೇಳ್ಯಾರ ನಾವು ಮಾನಸಿಕ ಮಾಡಿಬಿಟ್ಟಿವಿ ಅಂತಂತಂದ್ರೆ ಈ ಬಳ್ಳಿ ಏನಾಕತ್ತಪ್ಪ ಅಂತಂತಂದ್ರೆ ನೋಡ್ತಾರಲ್ಲ, ಇದು ಕಬ್ಬಿಗೆ ನೋಡ್ರಿ, ಕಬ್ಬಿಗೆ ಈ ಥರನಾಗಿ ಸುತ್ತ ಹಾಕ್ಕೊಂತ ಹೋಕತಿ ನೋಡ್ತಾರಲ್ಲ. ನಮ್ಮ ಕಬ್ಬ ಬೆಳವಣಿಗೆ ಹೆಂಗೆ ಹೆಂಗೆ ಆಕತ್ಲ ಹಂಗಂಗೆ ಸುಳಿಗೆ ಸುತ್ತತ್ತೆ ನೋಡ್ರಿ. ನೋಡ್ರ ನೋಡತ್ತರಿ, ಈ ಥರಾಗಿ ಸುಳಿಗೆ ಸುತ್ತಿ ಅಂತಂದ್ರೆ ಕಬ್ಬಿನ ಬೆಳವಣಿಗೆ ಆಗೋದಿಲ್ಲ. ಅದಕ್ಕಾಗಿ ಈ ಬಳ್ಳಿ ನಮ್ಮ ರೈತಗೆ ರಾಕ್ಷಸ ಬಳ್ಳಿ ಅಂತ ಹೇಳ್ಯಾರ ನಾವು ಹೇಳ್ಬೋದು. ಮತ್ತು ನಾವು ಈ ಬಳ್ಳಿ ನಾವು ಇದನ್ನು ಹಿಂಗೆ ಬಿಟ್ಟಿವು ಅಂತಂದ್ರೆ ಏನಾಕತ್ತಪ್ಪ ಅಂತಾರೆ, ಇದು ಹಂಗೆ ಹೊಲ ತುಂಬ ಹಬ್ಬಿಕೊಂತ ಹೋಗಿಬಿಡತ್ತೆ ನೋಡತ್ತಲ್ಲ. ಇದು ಕಬ್ಬಿಗೆ ಹೆಂಗೆ ಸುತ್ತೈತಲ್ಲ ಹಿಂಗೆ ಹೊಲ ತುಂಬ ಹಬ್ಬಿಕೊಂತ ಅಲ್ಲೇ ಬೇರು ಬಿಟ್ಕೊಂತ ನೋಡತ್ರಲ್ಲ, ಹಬ್ಬಿಕೊಂತ ಬೇರು ಬಿಟ್ಕೊಂತ ನೋಡ್ರಿ. ಇದೆಲ್ಲ ಕಬ್ಬಿಗೆ ನಾವು ಬಿಟ್ಟು ಅಂತಂದ್ರೆ ಈ ಥರನಾಗಿ ನೋಡ್ರಿ ಹೊಲ ತುಂಬ ಆಕತಿ ಅದು. ಹಂಗೆ ಹಬ್ಬಿಕೊಂತ ಬೇರು ಬಿಟ್ಕೊಂತ ಆಮೇಲೆ ನಮ್ಮ ಕಬ್ಬಿಗೆ ಸುತ್ತಕೊಂತ ಇದು ನಮ್ಮ ಕಬ್ಬಿನ ಇಳುವರಿದಾಗ 1% ಇದು ಇಳುವರಿ ಕುಂಠಿತ ಮಾಡ್ತದಂತ ಹೇಳ್ಯಾರ. ನಾನು ರೈತ ಮಿತ್ರರಿಗೆ ನಾನು ಈ ವಿಷಯನ ಹೇಳ್ತೇನೆ ನೋಡ್ರಿ. ಇದ್ರ ವೈಶಿಷ್ಟ್ಯ ಏನಪ್ಪ ಅಂತಂದ್ರೆ ಇದು ಎಲ್ಲೆಲ್ಲಿ ಅಂದ್ರೆ ನೀವು ಒಂದೊಂದು ಅರ್ಧ ಇಂಚಿಂಚಿಗೆ ಒಂದೊಂದು ಇದು ಬೇರು ಬಿಡುತ್ತೆ. ಇದನ್ನು ನಾವು ಕಳೆಯೋದ್ರ ಮುಖಾಂತರ ಇದನ್ನು ನಾವು ನಿರ್ಮೂಲನೆ ಮಾಡೋಕೆ ಅಸಾಧ್ಯ ಅಂತ ಹೇಳ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಯಾಕಂತಂದ್ರೆ ಇದು ನೋಡೋಕೆ ಸೂಕ್ಷ್ಮ ಇರ್ತೈತಿ. ಆಮೇಲೆ ಒಮ್ಮೆ ಹಬ್ಬಿತ್ತಪ್ಪ ಅಂತಂತಂದ್ರೆ ಇದು ಒಂದೊಂದು ಇಂಚಿಗೆ ಒಂದೊಂದು ಬೇರು ಬಿಡ್ತೈತಿ. ಇದನ್ನು ನಾವು ಕಳೆಯೋದ್ರ ರೂಪದಾಗ ತೆಗ್ಯಾಕ ಅಸಾಧ್ಯ ಅಂತ ಹೇಳ್ಯಾರ ನಾನು ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಈ ವಿಷಯವನ್ನು ಹೇಳ್ತೇನೆ.
ನೋಡ್ರಿ, ಇದು ನಮ್ಮ ಕಬ್ಬಿನ ಹೊಲದಾಗ ನೋಡ್ತಾರಲ್ಲ, ಈ ಥರನಾಗಿ ನಮ್ಮ ಕಬ್ಬುಗಳಿಗೆ ಹಬ್ಬಿತ ಅಂತಂದ್ರೆ ಒಟ್ಟು ಕಬ್ಬಿನ ಬೆಳವಣಿಗೆ ಆಗೋಲ್ಲ. ಕಬ್ಬಿಗೆ ಮ್ಯಾಲ ಸುದಿಗಿನ ಮ್ಯಾಲ ಸುಳಿ ಐತಲ್ಲ, ಈ ಥರ ಆಗಿದ್ದು ಸುಳಿಗೆ ಸುತ್ಕೋತತಿ. ಸುಳಿಗೆ ಸುತ್ಕೊಂತಂತಂದ್ರೆ ಸುಳಿ ಅದು ಬಾಯ್ಕ್ಯಾರ ಅಲ್ಲೇ ಅದು ಕೊಳತು ಬಿಡತಿ ಕಬ್ಬಿನ ಸುಳಿ. ಅದಕ್ಕಾಗಿ ನಾನು ರೈತ ಮಿತ್ರರಿಗೆ ಏನು ಹೇಳ್ತೇನೆ ಅಂತಂದ್ರೆ, ಈ ಬಳ್ಳಿ ಎಳಕಿರ್ತ ಇದನ್ನು ನಾಶ ಮಾಡ್ಬೇಕು. ನಾವು ಇದನ್ನು ಮಾನಸಿಕ ಮಾಡಬಾರ್ದು. ಮಾನಸಿಕ ಮಾಡಿದೆವು ಅಂತಂದ್ರೆ ನಮಗೆ ಇಳುವರಿದೊಳಗೆ ಭಾಳ ಇಫೆಕ್ಟ್ ಆಕದ ಅಂತ ಹೇಳ್ಕ್ಯಾರ ನಾನು ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಇದನ್ನು ನಮ್ಗೆ ಕಳೆ ತೆಗೆದ್ರಿಂದ ಇದನ್ನು ನಮ್ಗೆ ನಿರ್ಮೂಲನೆ ಮಾಡೋಕ್ಕಾಗೋಲ್ಲ. ಅದಕ್ಕಾಗಿ ನಾವು ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಟುಪುಡಿ ಬೆಂಜಿ ಹೊಡೆದೆವು ಅಂತಂದ್ರೆ ಇದು ಸರ್ವನಾಶ ಆಕತಿ. ಗೊತ್ತಲ್ಲ, ಇದನ್ನು ನಾವು ಕೈಲಿಂದನ ಇದನ್ನು ನಾಶ ಮಾಡೋಕೆ ಸಾಧ್ಯತೆ. ಅದಕ್ಕೆ ನಾವು ಇದಕ್ಕೆ ಔಷಧ ರೂಪದಾಗನ ಟುಪುಡಿ ಬೆಂಜಿ ಎರಡೂ ಕೂಡಿಸ್ಕ್ಯಾರ ನಾವು ಈ ಬಳ್ಳಿಗೆ ಹೊಡೆದು ಅಂತಂತಂದ್ರೆ ಈ ಬಳ್ಳಿ ಸರ್ವನಾಶ ಆಕದ ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನೋಡ್ರಿ, ಈಗ ನಾವು ಸಾಂದ್ರ ತಂದಿಕಾರ ಬಿಟ್ಟಿವಿ ಅಂದ್ರೆ ಅದು ಕಬ್ಬಿಗೆ ಯಾವ ಥರ ಆಗಿ ಹಬ್ಬಿಕ್ಯಾರ ನೋಡ್ರ, ಕಬ್ಬನ್ನು ನುಕ್ಸಾನ ಮಾಡ್ತದಂತ ಕ್ಯಾರ ನಾನು ಹೇಳ್ತೇನೆ. ಬರ್ರಿ ತೋರಿಸ್ತಾನಂತ ನೋಡ್ರಿ. ಈ ಥರಾಗಿ ಇದು ನಮ್ಮ ಕಬ್ಬಿಗೆಲ್ಲ ಹಬ್ತೈತಿ ನೋಡ್ತೀರಿ. ಇದು ಹಂಗೆ ಹಬ್ಬಿಕೋ ಅಂತ ಹೊಲ ತುಂಬ ಆಕತಿ ನೋಡ್ತಾರಲ್ಲ, ಇದು ನಮ್ಮ ಕಬ್ಬಿನ ಹೊಲ ತುಂಬ ಆಕತಿ. ಓಕೆ, ಇದನ್ನು ನಾವು ಇದು ಎಳಕಿರ್ತನ ಏನಪ್ಪ ಅಂತಂದ್ರೆ ನಾವು ಇದನ್ನು ಹತೋಟಿ ಮಾಡಲಿಲ್ಲಪ್ಪ ಅಂತಂದ್ರೆ ನಮ್ಮ ಕಬ್ಬಿನ ಇಳುವರಿದೊಳಗೆ ನೋಡಿ, ಕಬ್ಬಿನ ಇಳುವರಿದೊಳಗೆ ಭಾಳ ಕುಂಠಿತ ಆಕದ ಅಂತ ಹೇಳ್ಕ್ಯಾರ ನಾನು ಹೇಳ್ತೇನೆ. ನೋಡ್ತಾರಲ್ಲ ನೋಡ್ರಿ, ಈ ಥರ ಆಗಿ ಇದು ಬಳ್ಳಿ ಹಬ್ಬಿಕ್ಯಾರ ನಮ್ಮ ಕಬ್ಬನ್ನು ಇದು ಇಳಿಗೆ ಮಾಡಿಕೊಡ್ಲ. ಅದಕ್ಕಾಗಿ ನಾವು ಇದು ಎಳಕಿರ್ತನ ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ಔಷಧ ಕಳೆನಾಶಕದ ರೂಪದೊಳಗನ ಇದನ್ನು ನಾವು ಹೊಡೆದಕ್ಯಾರ ಇದನ್ನು ಸರ್ವನಾಶ ಮಾಡ್ಬೇಕಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ಹೇಳ್ತೇನೆ. ಇದಕ್ಕೆ ನಾವು 2,4-D ಆಮೇಲೆ ಬೆಂಜಿ ಎರಡೂ ಕೂಡಿಸಿ ಹೊಡೆದು ಅಂತಂದ್ರೆ ಈ ಬಳ್ಳಿ ಸರ್ವನಾಶ ಆಕದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನಾವು ಈ ಬಳ್ಳಿ ಒಂದು ನಾವು ನಿರ್ಮೂಲನೆ ಮಾಡಿಕೊಂಡೆವು ಅಂತಂತಂದ್ರೆ ನಾವು ಒಂದು 50% ಇಳುವರಿ ಹೆಚ್ಚು ಮಾಡ್ಕೊಂಡು ಅಂತ ಹೇಳ್ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ಹೇಳ್ತೇನೆ. ಈಗೇನು ನಾವು ಈ ಬಳ್ಳಿ ನೋಡತ್ತವಲ್ಲ, ಈ ಬಳ್ಳಿ ಎಲ್ಲ ನನ್ನ ರೈತರ ಮಿತ್ರ ಹೊಲಾಗಿರ್ತೈತಿ. ಈ ಬಳ್ಳಿನ ಎಲ್ಲರೂ ಇದಕ್ಕೆ ನಾವು ಮಾನಸಿಕ ಮಾಡಿ ಬಿಡೋದು ಬೇಡ. ಮಾನಸಿಕ ಮಾಡಿ ಬಿಟ್ಟಿವಿ ಅಂತಂತಂದ್ರೆ ಇದು ನಮ್ಮನ್ನು ಭಾಳ ಸಮಸ್ಯೆಗೆ ಸಿಕ್ಕಿಸ್ತತಿ. ಅದಕ್ಕಾಗಿ ನಾನು ರೈತ ಮಿತ್ರ ನಾ ಹೇಳ್ತಾನು, ಇದೇನು ನಮ್ಮ ಹೊಲೊಳಗೆ ಎಲ್ಲಿ ಕಾಣ್ತೈತಲ್ಲ ಅಲ್ಲಿ ಇದನ್ನು ಕಳೆದ ರೂಪದಾಗಂತೂ ಇದನ್ನು ನಾವು ನಿರ್ಮೂಲನೆ ಮಾಡೋಕೆ ಆಗೋದಿಲ್ಲ. ಅದಕ್ಕಾಗಿ ಇದನ್ನು ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಇದಕ್ಕೆ ಟುಪುಡಿ ಬೆಂಜು, ಟುಪುಡಿ ಬೆಂಜಿ ಇದನ್ನು ನಾವು ಹೊಡೆದು ಅಂತಂತಂದ್ರೆ ಈ ಬಳ್ಳಿ ಐತ್ಲ, ಇದು ರಾಕ್ಷಸ ಬಳ್ಳಿ, ಇದನ್ನು ನಿರ್ಮೂಲನೆ ಆಕತ್ತಂತ ಹೇಳ್ಕ್ಯಾರ ಹೇಳಿ ಇದನ್ನು ನಾವು ನಿರ್ಮೂಲನೆ ಮಾಡ್ಕೊಂಡೆವು ಅಂತಂತಂದ್ರೆ ನಾವು ಕಬ್ಬಿನ ಇಳುವರಿಯೊಳಗೆ ಫುಲ್ ಯಶಸ್ಸು ಹೊಂತವ ಅಂತ ಹೇಳ್ಕ್ಯಾರ ನನ್ನ ರೈತರ ಮಿತ್ರರಿಗೆ ನಾ ಹೇಳಿ ಎಲ್ಲರಿಗೂ ನನ್ನ ನಮಸ್ಕಾರಗಳು.